ಅಧಿಕಾರಿಗಳ ಜೊತೆಗೆ ಮಹತ್ವದ ಸಭೆ ನಡೆಸಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲೇ ನಡೀತು ಸಭೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯನ್ನ ಮಾಡಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಭಾಗಿಯಾಗಿದ್ರು, ಸಚಿವರು ಕೂಡ ಇದ್ರು. ಒಬಿಸಿ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಹೇಳಿದ್ರು, ಸಭೆ ಆದ್ಮೇಲೆ 22ರಿಂದ ಅಕ್ಟೋಬರ್ 7ರವರೆಗೆ ಸರ್ವೆ ಕಾರ್ಯ ಮುಗಿಸೋಕೆ ತೀರ್ಮಾನ ಮಾಡಿದೀವಿ. ಆದರೆ ಕಳೆದ 4 ದಿನ ಸಮೀಕ್ಷೆ ಸರಿಯಾಗಿ ನಡೆದಿಲ್ಲ. ಇನ್ನುಳಿದ ದಿನಗಳಲ್ಲಿ ಸಮೀಕ್ಷೆ ಕಾರ್ಯವನ್ನ ಪೂರ್ಣಗೊಳಿಸಬೇಕು. ರಾಜ್ಯದಲ್ಲಿ ಇದುವರೆಗೆ 4% ಸಮೀಕ್ಷೆ ಪೂರ್ಣಗೊಂಡಿದೆ. ಹಿಂದಿನ ಸರ್ವೆ ಗೌರವಧನ ಬಿಡುಗಡೆ ಮಾಡಿದ್ದೇವೆ. ಬೆಂಗಳೂರು ಸೇರಿ ಎಲ್ಲಾ ಮನೆಗಳಲ್ಲೂ ಕೂಡ ಸಮೀಕ್ಷೆ ಮಾಡಬೇಕು. ಪ್ರತಿದಿನ 10% ಸಮೀಕ್ಷೆ ಆಗಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ರೀತಿಯಾಗಿ ಒಂದು ಸಭೆಯನ್ನ ಮಾಡಲಾಯಿತು. ಸಿಎಂ ಸಭೆ ಯಾಕೆ ಮಾಡಲಾಯಿತು ಅಂತ ಹೇಳಿದ್ರೆ, ಜಾತಿ ಗಣತಿ ಸರ್ವೆಗೆ ಸಮಸ್ಯೆಗಳು ಮುಂದುವರೆದಿದೆ. ನೋಡಿ, ಬೆಳಗಾವಿ, ಹುಬ್ಳಿ, ಬೇರೆ ಬೇರೆ ಕಡೆಗಳಲ್ಲಿ ಸರ್ವರ್ ಡೌನ್ ಅಂತೆ, ಅಪ್ಲಿಕೇಶನ್ ಓಪನ್ ಆಗ್ತಿಲ್ವಂತೆ. ಜೊತೆಗೆ ಕೆಲವೊಂದಿಷ್ಟು ಪ್ರತಿಭಟನೆಗಳಾದವು. ಶಿಕ್ಷಕರು ಗರ್ಭಿಣಿಯರನ್ನ ಇವರು ಬಳಕೆ ಮಾಡ್ಕೊಳ್ತಿದ್ದಾರೆ, ವಯಸ್ಸಾದವರಿಗೆ ಅಂಗವಿಕಲರನ್ನು ಕೂಡ ಸರ್ವೆಗೆ ಬಳಸ್ಕೊಳ್ತಿದ್ದಾರೆ. ಈ ರೀತಿ ಆರೋಪಗಳು ಬಂತು. ಸರ್ಕಾರದ ವಿರುದ್ಧವೂ ಕೂಡ ಆಕ್ರೋಶಗಳು ವ್ಯಕ್ತವಾಯಿತು. ಹಾಗಾಗಿ ಈ ಒಂದು ಸಭೆಯನ್ನು ಸಿದ್ದರಾಮಯ್ಯನವರು ಕರೆದಿದ್ರು. ಇದೆಲ್ಲವನ್ನು ಕೂಡ ಸರಿಪಡಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ತಾಂತ್ರಿಕ ಸಮಸ್ಯೆಗಳು ಏನಿದ್ದಾವೆ, ಅಪ್ಲೋಡ್ ಪ್ರಾಬ್ಲಮ್ ಆಗಿರ್ಬೋದು, OTP ಕೆಲವೊಂದು ಕಡೆ ಬರ್ತಾ ಇಲ್ವಂತೆ, ವಿಳಂಬ ಆಗ್ತಿದೆ, ಅದರದ್ದು ಸಮಸ್ಯೆ. ಹಾಗಾಗಿ ನಿಗದಿತ ಸಮೀಕ್ಷೆಯನ್ನು ಮಾಡೋಕೆ ಗಣತಿದಾರರಿಗೆ ತೊಂದರೆ ಆಯಿತು. ಕೆಲವು ಕಡೆ ಗಣತಿ ಮಾಡೋಕೆ ಸಿಬ್ಬಂದಿ ಶಿಕ್ಷಕರು ಹಿಂದೇಟು ಹಾಕ್ಬಿಟ್ರು. ದಿನಕ್ಕೆ 20 ಲಕ್ಷ ಬದಲು ಕೇವಲ 3-4 ಲಕ್ಷ ಮಾತ್ರ ಸರ್ವೆ ಆಗ್ತಾ ಇತ್ತು. ಹೀಗಾಗಿ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕಬೇಕು ಅಂತ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ಮಾಡಿದರು. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೆ OBC ಅಧಿಕಾರಿಗಳ ಜೊತೆಗೆ ಮಾತುಕತೆ ನಡೆಸಿದ್ರು. ತಾಂತ್ರಿಕ ತಜ್ಞರು, ಆಫೀಸರ್ ಜೊತೆ ಚರ್ಚೆ ಮಾಡಿದರು. ಯಾಕೆ ಈ ಸಮಸ್ಯೆ ಆಗ್ತಾ ಇದೆ, ಯಾಕೆ OTP ಲೇಟಾಗಿ ಬರ್ತಾ ಇದೆ, ಜೊತೆಗೆ ಟೆಕ್ನಿಕಲ್ ಏನು ಪ್ರಾಬ್ಲಮ್ ಇದೆ, ಅಪ್ಲಿಕೇಶನ್ ಯಾಕೆ ಓಪನ್ ಆಗ್ತಾ ಇಲ್ಲ, ಸರ್ವರ್ ಪ್ರಾಬ್ಲಮ್ ಯಾಕೆ ಆಗ್ತಿದೆ, ಇದೆಲ್ಲದರ ಬಗ್ಗೆ ಕೂಡ ಹಿರಿಯ ಅಧಿಕಾರಿಗಳಿಂದ ಮಾಹಿತಿನ ಪಡೆದುಕೊಂಡ್ರು ಸಿಎಂ ಸಿದ್ದರಾಮಯ್ಯ. ನೋಡಿ, ಈಗ 15 ದಿನದ ಒಳಗಾಗಿ ಮುಗಿಸ್ಬೇಕು ಇವರು. 7ನೇ ತಾರೀಕಿನವರೆಗೂ ಟೈಮ್ ಇದೆ. ಇದು ಸರ್ಕಾರದ ಕೆಲಸ, ಶಿಕ್ಷಕರು ಸರ್ವೆ ಮಾಡಲೇಬೇಕು. ನೋಡಿ, ಖಡಕ್ ವಾರ್ನ್ ಇದು. ಇದಕ್ಕೂ ಗೌರವಧನ ಕೊಡ್ತೇವೆ, ಅನುಮಾನ ಬೇಡ ನಿಮಗೆ ಶಿಕ್ಷಕರಿಗೆ. ಬೆಂಗಳೂರಲ್ಲಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಿಗದಿತ ಅವಧಿಯಲ್ಲಿ ಸಮೀಕ್ಷೆ ಮುಗಿಸುವಂತೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಡಿಸಿ, ಸಿಇಒಗಳು ಪ್ರತಿದಿನ ಪ್ರಗತಿ ಪರಿಶೀಲನೆ ಸಭೆ ಮಾಡಬೇಕು. ಏನಾದರೂ ತೊಡಕು ಇದ್ದರೆ ಕೂಡಲೇ ಸಮಸ್ಯೆ ಪರಿಹಾರ ಕೊಡಬೇಕು. ಇದು ಸರ್ಕಾರದ ಕೆಲಸ, ಶಿಕ್ಷಕರು ಸರ್ವೆ ಮಾಡಲೇಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ.
ಕೆಲವು ತಪ್ಪು ಕಲ್ಪನೆಗಳಿಂದ ರೆಸಿಸ್ಟೆನ್ಸ್ ಮಾಡ್ತಾ ಇದೆ. ಪ್ರೈಮರಿ ಸ್ಕೂಲ್ ಟೀಚರ್ಸು ಮತ್ತು high school teachers, grant in aid ಮತ್ತೆ ಗೌರ್ಮೆಂಟ್ ಟೀಚರ್ಸ್ ಅವರೆಲ್ಲರೂ ಕೂಡ ಒಪ್ಪಿಕೊಂಡು ಇವತ್ತಿನಿಂದ ಸರ್ವೆ ಕೆಲಸ ಪ್ರಾರಂಭ ಮಾಡಿದ್ದಾರೆ ಸಂಪೂರ್ಣವಾಗಿ, ಪೂರ್ಣವಾಗಿ. ಜಿಲ್ಲಾಧಿಕಾರಿಗಳಿಗೆ, ಸಿಇಒಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಇದು ಸರ್ಕಾರದ ಕೆಲಸ, ಸರ್ಕಾರ ಸರ್ವೆ ಮಾಡಿಸ್ತಾ ಇರ್ತಕ್ಕಂಥದ್ದು.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಬಹಳ ತೊಂದರೆ ಇತ್ತು, ನಾವು ನೋಡಿದ್ವಿ ಸರ್ವೆ ಸಂಬಂಧಪಟ್ಟಂಗೆ ನೆಟ್ವರ್ಕ್ ಸಿಗ್ತಾ ಇಲ್ಲ, ಅಪ್ಲಿಕೇಶನ್ ಓಪನ್ ಆಗ್ತಾ ಇಲ್ಲ, ಸರ್ವರ್ ಪ್ರಾಬ್ಲಮ್ಮು, OTP ವಿಳಂಬ ಆಗ್ತಾ ಇತ್ತು. ಇದು ಸತ್ಯ ಕೂಡ ಹೌದು. ಬಟ್ ಈಗ ಯಾವ ರೀತಿಯಾಗಿ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ, ಇನ್ಮೇಲಾದರೂ ಸರಿಯಾಗಬಹುದಾ? ನಿಗದಿತ ಟೈಮಲ್ಲಿ ಸರ್ವೆ ಕಾರ್ಯ ಮುಗಿಸುವಂತಹ ನಿಟ್ಟಿನಲ್ಲಿ ಏನೆಲ್ಲ ಪ್ಲಾನ್ಗಳನ್ನು ರೂಪಿಸಲಾಗಿದೆ ಅಂತ ಇವತ್ತಿನ ಸಭೆ ಆಧಾರದ ಮೇಲೆ?
ಪ್ರಭು, ಈಗಾಗಲೇ ಜಾತಿ ಗಣತಿ ಪ್ರಾರಂಭವಾಗಿ 5ನೇ ದಿನ ಇವತ್ತು ನಡೀತಾ ಇದೆ. ಇವತ್ತು ಸ್ವಲ್ಪ ಮಟ್ಟಿಗೆ ಸಮೀಕ್ಷೆ ಕಾರ್ಯ ಕೂಡ ಹೆಚ್ಚಳ ಆಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಯಾಕೆಂದ್ರೆ ಮೊದಲ ದಿನ ಕೇವಲ 10,000 ಮಾತ್ರ ಗಣತಿಯನ್ನ ಮಾಡಲಾಗಿತ್ತು. ತದನಂತರ ಎರಡನೇ ದಿನ 80,000, 90,000 ಗಣತಿಯಾಗಿತ್ತು ಅನ್ನುವಂಥ ಮಾಹಿತಿಗಳಿತ್ತು. ತದನಂತರದಲ್ಲಿ 3 ದಿನಗಳಿಂದ 3.5 ಲಕ್ಷ, 4 ಲಕ್ಷ, ಇವತ್ತು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಸರ್ವೆ ಆಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಸೊ ಇದರ ನಡುವೆ ಸಾಕಷ್ಟು ಸಮಸ್ಯೆಗಳು ಕೂಡ ಇತ್ತು. ಗಣತಿ ಮಾಡುವಂತಹ ಸಂದರ್ಭದಲ್ಲಿ ಅಪ್ಲೋಡ್ ಆಗ್ತಾ ಇಲ್ಲ, ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಶಿಕ್ಷಕರು ಗಣತಿ ಕುಟುಂಬಗಳನ್ನ ಭೇಟಿ ಮಾಡ್ತಾ ಇಲ್ಲ, ಮನೆಯಲ್ಲೇ ಉಳ್ಕೊಳ್ತಾ ಇದ್ದಾರೆ, ಅವ್ರಿಗೆ ಸರಿಯಾಗಿ ಗೈಡ್ಲೈನ್ಸ್ ಮಾಡುವಂಥವ್ರು ಯಾರೂ ಇಲ್ಲ. ಈ ಎಲ್ಲ ಸಮಸ್ಯೆಗಳು ಕೂಡ ಇತ್ತು. ಇದರ ಜೊತೆಗೆ OTP ಸಮಸ್ಯೆ ಕೂಡ ಇತ್ತು. ಅಂದರೆ ಅಪ್ಲೋಡ್ ಮಾಡಿದ ನಂತರ OTP ಯಾರು ಕುಟುಂಬದ ಸದಸ್ಯರ ಮಾಹಿತಿಯನ್ನು ಕಲೆ ಹಾಕಿರ್ತಾರೆ ಅವರ ಮೊಬೈಲ್ ನಂಬರ್ಗೆ OTP ಹೋಗ್ಬೇಕಾಗತ್ತೆ, ಅದರ ನಂತರ ಅದು ಅಪ್ಲೋಡ್ ಆಗತ್ತೆ. ಸೊ ಈ ಎಲ್ಲ ಇದರಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ OBC ಆಯೋಗ ಕೂಡ ಸರ್ಕಾರದ ಗಮನಕ್ಕೆ ತಂದಿತ್ತು. ಈ ರೀತಿಯಾಗಿ ನಮಗೆ ಸಮಸ್ಯೆಗಳಾಗ್ತಾ ಇದೆ, ಈ ಸಮಸ್ಯೆಗಳನ್ನು ಸರಿಪಡಿಸದೆ ಹೋದರೆ ನಾವು ಗಣತಿಯನ್ನು ಮಾಡೋದಕ್ಕೆ ಮತ್ತಷ್ಟು ವಿಳಂಬ ಆಗಬಹುದು ಅನ್ನುವಂಥ ಕಾರಣವನ್ನು ಕೊಟ್ಟಿತ್ತು. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳು ಗೃಹ ಕಚೇರಿ ಕೃಷ್ಣಾದಲ್ಲಿ ಅಧಿಕಾರಿಗಳ ಸಭೆಯನ್ನ ಮಾಡಿದರು. ಸಚಿವರು, ಅಧಿಕಾರಿಗಳು, OBC ಆಯೋಗದ ಅಧಿಕಾರಿಗಳು, ಹಾಗೆ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ CEOಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೂಡ ಇವತ್ತು ಸಭೆಯನ್ನು ನಡೆಸಿದ್ರು. ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳಿದೆ ಮತ್ತು ಆ ಸಮಸ್ಯೆಗಳನ್ನು ತಕ್ಷಣ ನೀವು ಮೇಲಿನ ಅಧಿಕಾರಿಗಳ ಗಮನಕ್ಕೆ ತರಬೇಕು, ತಕ್ಷಣ ಆ ಸಮಸ್ಯೆಯನ್ನು ಸರಿಪಡಿಸಬೇಕು. ತಾಂತ್ರಿಕವಾಗಿ ಸಮಸ್ಯೆಗಳಿದ್ದಿದ್ದೇ ಆದರೆ ಈಗ ತಾಂತ್ರಿಕ ಪರಿಣತರನ್ನು ಕೂಡ ನೇಮಕ ಮಾಡಿಕೊಳ್ಳಲಾಗಿದೆ, ಅವರ ಗಮನಕ್ಕೆ ತಕ್ಷಣ ನೀವು ತರಬೇಕು. ಯಾವುದೇ ಕಾರಣಕ್ಕೂ ಕೂಡ ಸಮೀಕ್ಷೆ ವಿಳಂಬ ಆಗಬಾರ್ದು. ಏನು ಅವಧಿಯನ್ನು ಕೊಟ್ಟಿದ್ದೇವೆ, 7ರವರೆಗೆ ಅಲ್ಲಿ ಆ ಡೇಟಿಗೆ ನೀವು ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅನ್ನುವಂಥ ಸೂಚನೆಯನ್ನ ಆ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಪಂಚಾಯತ್ CEOಗಳಿಗೆ ಕೊಟ್ಟಿದ್ದಾರೆ. ಅವರು ಆ ಸ್ಥಳೀಯ ಮಟ್ಟದಲ್ಲಿ ಆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅಲ್ಲಿರುವಂತಹ ಅಧಿಕಾರಿಗಳಿಗೆ, ತಹಸೀಲ್ದಾರ್ ಇರ್ಬೋದು, EOಗಳಿರ್ಬೋದು, ಗ್ರಾಮ ಪಂಚಾಯತ್ ಅಧಿಕಾರಿಗಳಿರ್ಬೋದು, ಇವರ ಮೂಲಕ ಸಭೆಗಳನ್ನು ಮಾಡಿ ಅವರು ಮಾಹಿತಿಗಳನ್ನು ಕಾಲಕಾಲಕ್ಕೆ ಕೊಟ್ಟು ಸಮೀಕ್ಷೆಯನ್ನು ಮಾಡಿಸಬೇಕಾಗತ್ತೆ.
Okay
ಆ ರೀತಿಯಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಮುಖ್ಯಮಂತ್ರಿಗಳು ನಿಗದಿತ ಟೈಮ್ ಬಾಂಡನ್ನು ಏನು ಕೊಟ್ಟಿದ್ದಾರೆ, ಇದು ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಉದ್ಭವ ಆಗತ್ತೆ. ಯಾಕೆಂದರೆ ಹಿಂದೆ ದಲಿತ ಒಳ ಮೀಸಲಾತಿಯ ಸಮೀಕ್ಷೆ ನಡೆದಂಥ ಸಂದರ್ಭದಲ್ಲಿ 3 ಬಾರಿ ಸಮಯವನ್ನು ವಿಸ್ತರಣೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸಮಯಾವಕಾಶ ಆಗಿರಲಿಲ್ಲ.
okay
ಸೊ ಈಗಲೂ ಕೂಡ ಸಮಯಾವಕಾಶವನ್ನ ವಿಸ್ತರಣೆ ಮಾಡುವಂತಹ ಸಂದರ್ಭಗಳು ಬರಬಹುದು. ಯಾಕೆಂದ್ರೆ ಎಲ್ಲರ ಸಮೀಕ್ಷೆ ಆಗಬೇಕಾಗತ್ತೆ. ಆಗ ಕೆಲವರನ್ನ ಕುಟುಂಬಗಳಿಗೆ ಭೇಟಿ ಕೊಟ್ಟಿಲ್ಲ, ಕೆಲವರ ಸಮೀಕ್ಷೆಯನ್ನ ಮಾಡಿಲ್ಲ, ಕೇವಲ ನಾಮಕಾವಸ್ಥೆಗೆ ಇಲ್ಲೇ ಕುಳಿತು ಸಮೀಕ್ಷೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಕಾಂತರಾಜು ವರದಿಯಲ್ಲಿ ಸಂದರ್ಭದಲ್ಲಿ ಬಂದಿತ್ತು. ಆ ಕಾರಣಕ್ಕೆ ಈಗ ಪ್ರತಿಯೊಂದು ಮನೆಗಳನ್ನು ಕೂಡ ರೀಚ್ ಆಗುವಂತ ಒಂದು ನಿರ್ಧಾರವನ್ನ ಸರ್ಕಾರ ಇಟ್ಕೊಂಡಿದೆ.
yes
OBC ಆಯೋಗಕ್ಕೆ ಅದೇ ಸಲಹೆಗಳನ್ನ ಕೊಟ್ಟಿದೆ. ಹಾಗಾಗಿ OBC ಆಯೋಗ ಪ್ರತಿ ಮನೆಗಳ ಸಮೀಕ್ಷೆಯನ್ನ ಈಗ ಮಾಡೋದ್ರಿಂದ ಸಹಜವಾಗಿ ಸಮಯಾವಕಾಶ ಬೇಕಾಗತ್ತೆ.
okay
ತದನಂತರದಲ್ಲಿ ಆಯೋಗ ಪತ್ರ ವ್ಯವಹಾರದ ಮೂಲಕ ಸಮಯವನ್ನ ಹೆಚ್ಚುವರಿ ಪಡ್ಕೊಳ್ಳೋದಕ್ಕೂ ಕೂಡ ಅವಕಾಶಗಳಿದೆ. ಆದರೆ ಇವತ್ತಿನ ಸಭೆಯಲ್ಲಿ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ಅಧಿಕಾರಿಗಳಿಗೆ ತಲುಪಿಸುವಲ್ಲಿ ಸಿದ್ದರಾಮಯ್ಯ ಅವರು ಯಶಸ್ವಿಯಾಗಿದ್ದಾರೆ. ಸೊ ಅದನ್ನ ಅಧಿಕಾರಿಗಳು, ತಳಮಟ್ಟದಲ್ಲಿರುವಂತಹ ಅಧಿಕಾರಿಗಳು ಅದನ್ನ ಫಾಲೋ ಮಾಡಬೇಕಾಗತ್ತೆ.
yes yes yes.
ಗಣತಿದಾರರ ಮೇಲೆ ಅವರು ಭರವಸೆಯನ್ನೇ ಇಡಬೇಕಾಗತ್ತೆ. ಅವರಿಗೆ ಕಾಲಕಾಲಕ್ಕೆ ನಿರ್ದೇಶನಗಳನ್ನು ಕೊಟ್ಟು ಸಂಪೂರ್ಣವಾದಂಥ ಒಂದು ಸಮೀಕ್ಷೆಯನ್ನ ಮಾಡಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾಳೆಯಿಂದ ಮತ್ತಷ್ಟು ವೇಗವನ್ನು ಪಡೆದುಕೊಳ್ಳಬಹುದು ಪ್ರಭು.